ಹಾ. ಹ್ಮ್.
ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಕೊಲ್ಹಾರ. ನನ್ನ ಹೆಸರು ಸಾನ್ವಿ ಮಹೇಶ್ ಗಿಡ್ಡಕೋಳ್. ನಾನು ಒಂದನೇ ತರಗತಿ ಓದುತ್ತಿದ್ದೇನೆ. ನನ್ನ ಊರು ಕೊಲ್ಹಾರ. ಕಪ್ಪ ಏಕೆ? ಕಪ್ಪ ನಿಮಗೆ ಏಕೆ ಕೊಡಬೇಕು ಕಪ್ಪ? ನೀವೇನು ಉತ್ತಿರೆ, ಬಿತ್ತಿರೆ, ಬೆಳೆದಿರೆ? ಮೋಡ ಮಳೆ ತರುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನನ್ನ ಒಡ ಹುಟ್ಟಿದವರೇ, ನೆಂಟರೇ, ಇಷ್ಟಿರೆ, ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ? ಧೈರ್ಯ ಇದ್ದರೆ ಯುದ್ಧಕ್ಕೆ ಬನ್ನಿ, ಧೈರ್ಯದಿಂದ ಹೋರಾಡುತ್ತೇನೆ. ಹರ ಹರ ಮಹಾದೇವ್, ಹರ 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 ಮಹಾದೇವ್, ಹರ ಹರ ಮಹಾದೇವ್.
ಕನ್ನಡ ಸಾಹಿತ್ಯ ವೇದಿಕೆ ಕೊಲ್ಹಾರ್. ನನ್ನ ನನ್ನ ಹೆಸರು ಮಾನಸ ಮುತ್ತಪ್ಪ ಚನಗಾರ್. ನಾನು ಎರಡನೆಯ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಆಂಗ್ಲ ಮಾಧ್ಯಮ ಶಾಲೆ ಕೊಲ್ಹಾರ್.
ಮೊಲ, ಶುಕ, ಜಿಂಕೆಗಳಿರ, ನೀವಾದರೂ ತಿಳಿಯಲಿಲ್ಲವೇ ನನ್ನ ಮನಸ್ಸಿನ ಮಾತು? ನನ್ನ ದುಷ್ಯಂತ ಮಹಾರಾಜರಿಗೆ ಈ ಉಂಗುರವನ್ನು, ಈ ಅಭಿಜ್ಞಾನ ಉಂಗುರವನ್ನು ನೆನಪು ನೆನಪು ತರಿಸಿ ಸ್ಮರಿಸಿ ನೀವಾದರೂ ನನಗೆ ಸಹಾಯ ಮಾಡಿ. ಓ ಪ್ರಿಯತಮ, ಓ ಪ್ರಿಯತಮ, ಕರುಣೆಯ ತೋರೆಯ, ಕರುಣೆಯ ತೋರೆಯ, ಸನಿಹಕ್ಕೆ ಬಾರೆಯ, ಸನಿಹಕ್ಕೆ ಬಾರೆಯ, ತೀರಿಸಿ ಬಯಕೆಯ, ಜೀವವ ಉಳಿಸೆಯ, ಜೀವವ ಉಳಿಸೆಯ. ಓ ಪ್ರಿಯತಮ, ಓ ಪ್ರಿಯತಮ. ಧನ್ಯವಾದ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಪೃಥ್ವಿ ರಾಜೇಂದ್ರ ಬಡಗೆ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಅಯ್ಯೋ, ನನ್ನ ಪತಿಯು ಊಟಕ್ಕೆ ಕುಳಿತಿದ್ದಾರೆ. ನಾನು ನೀರನ್ನೇ ತರುವುದೇ ಮರೆತಿದ್ದೇನೆ. ಅಯ್ಯೋ, ಇದೇನಿದು ಶಬ್ದ? ಅಯ್ಯೋ, ಇದೇನಿದು ಶಬ್ದ? ಹೈದರಲಿಯ ಸೈನ್ಯವು ನಮ್ಮ ಚಿತ್ರದುರ್ಗ ಕೋಟೆಯನ್ನು ನುಗ್ಗಿರಬಹುದು. ನನ್ನ ಪತಿಯನ್ನು ಕರೆದುಕೊಂಡು ಬರಲೇ? ಬೇಡ ಬೇಡ, ಅವರು ಊಟಕ್ಕೆ ಕುಳಿತಿದ್ದಾರೆ. ನಾನೇ ಇವರಿಗೆ ತಕ್ಕ ಪಾಠವನ್ನು ಕಲಿಸುತ್ತಿದ್ದೇನೆ ಕಲಿಸುತ್ತೇನೆ. ಜೈ ದುರ್ಗೆ. ಅಯ್ಯೋ, ಇದೇನಿದು ಶಬ್ದ? ಕಳ್ಳಗಿಂಡಿಯಿಂದ ಬ್ರಿಟಿಷರು ಬರುತ್ತಿದ್ದಾರೆ, ಬ್ರಿಟಿಷರು ಬರುತ್ತಿದ್ದಾರೆ.
ಎರಡು.
ಧನ್ಯವಾದಗಳು.
ನನ್ನ ಹೆಸರು ವರ್ಷಿಣಿ, ಊರ ಹೆಸರು ಕೊಲ್ಹಾರ್. ಕಿತ್ತೂರು ನಾನು ಕಿತ್ತೂರು ರಾಣಿ ಚೆನ್ನಮ್ಮಗೆ ಆವೇಶ ಹಾಕುತ್ತೇನೆ. ಕಪ್ಪ ಕೊಡಬೇಕೆ ಕಪ್ಪ, ನಿಮಗೇಕೆ ಕೊಡಬೇಕು ಕಪ್ಪ? ನೀ ನೀವೇನು ಹುತ್ತಿರೆ ಬೆತ್ತಿರೆ ಕಟ್ಟಿ ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿ ಕೊಡಬೇಕೆ? ಮೋಡ ಮಳೆ ಬರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಅಣ್ಣ ತಮ್ಮಂದಿರೇ, ನೆಂಟರೇ, ದಯಾಳಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ? ಧನ್ಯವಾದಗಳು.
ಸಾಹಿತ್ಯ ವೇದಿಕೆ ಕೋಲಾರ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸ್ನೇಹ ಬೆಳಗಿ. ನಾನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ನಾಲ್ಕನೇ ತರಗತಿ ವಿದ್ಯಾರ್ಥಿನಿ. ನಾ ನಾನು ಜೀವನ ಎಂಬುದು ನಾಟಕ, ಮನಸ್ಸು ಅದರ ನಿರ್ಮಾಪಕ, ವಿದ್ಯೆ ಅದರ ಚಾಲಕ, ಸದಾ ಇರಲಿ ಚಾಚಾ ನೆಹರು ಅವರ ಜ್ಞಾಪಕ. ಎಲ್ಲ ನೆಹರು ಧ್ರುವತಾರೆ. ಜವಾಹರ್ಲಾಲ್ ನೆಹರು ಭಾರತದ ಮೊದಲ ಪ್ರಧಾನಿಯಾಗಿದ್ದರು. ಹದಿನೆಂಟುನೂರ ಎಂಬತ್ತೊಂಬತ್ತು ನವೆಂಬರ್ ಹದಿನಾಲ್ಕರಂದು ಅಲಹಾಬಾದ್ನಲ್ಲಿ ಜನಿಸಿದ್ದರು. ಇವರ ತಂದೆ ಮೋತಿಲಾಲ್ ನೆಹರು, ತಾಯಿ ಸ್ವರೂಪಿಣಿ ರಾಣಿ. ಪ್ರಾಥಮಿಕ ಶಿಕ್ಷಣ ಮನೆಯಲ್ಲೇ ಮುಗಿಸಿದರು. ಉನ್ನತ ಶಿಕ್ಷಣ ಲಂಡನ್ನಲ್ಲಿ ಮುಗಿಸಿದರು. ರಾಮ್ ರಹಿ ಕಹಿ ಎಂದು ಹೇಳಿದರು. ಸಮಾಜ ಸುಧಾರಣೆಗಾಗಿ ಇವರ ಪಾತ್ರ ತುಂಬ ಮಹತ್ವವಾಗಿದೆ. ಚಾಚಾ ನೆಹರು ಅವರು ಸ್ವಾತಂತ್ರ್ಯಗಾರರಲ್ಲಿ ಒಬ್ಬರಾಗಿದ್ದರು. ಇವರ ಸ್ವಾತ ಸ್ವಾತಂತ್ರ್ಯಕ್ಕ ಹೋರಾಟಕ್ಕಾಗಿ ಅನೇಕ ಚಳವಳಿಗೆ ಭಾಗವಹಿಸಿದ್ದರು. ಗಾಂಧೀಜಿಯವರೊಂದಿಗೆ ಹಲವಾರು ಚಳವಳಿಗೆ ಭಾಗವಹಿಸಿದ್ದರು. ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಇಂಗ್ಲೆಂಡಿನಿಂದ ಭಾರತಕ್ಕೆ ಮರಳಿದರು. ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಕಮಲಾ ನೆಹರು ಮದುವೆಯಾಗಿದ್ದರು. ಸ ನೆಹರು ಅವರು ಹದಿನೇಳು ವರ್ಷ ಕಾಲ ಭಾರತದ ಮೊದಲ ಪ್ರಧಾನಿಯಾಗಿದ್ದರು. ತನಗೆ ತಿಳಿದಿರುವಷ್ಟಲ್ಪ ಜಾಣನಿಗೆ ಗೊತ್ತು, ತನಗೆಲ್ಲವೂ ಗೊತ್ತು, ತಾನೇ ಸರ್ವಜ್ಞ ಬಗೆಯವನು ಮೂರ್ಖ ಎಂದು ಹೇಳಿದರು ನೆಹರು. ಹಕ್ಕಿಗೆ ಹಾರಲು ಚಂದ, ನವಿಲಿಗೆ ಗಿರಿಬಿಚ್ಚಿ ಕುಣಿಯಲು ಚಂದ, ನನಗೆ ನನ್ನ ಚಾಚಾ ಅವರ ಬಗ್ಗೆ ಮಾತನಾಡುವುದೇ ಚಂದ. ಅವರಿಗೆ ಕೆಂಪು ಗುಲಾಬಿ ಅಂದರೆ ತುಂಬ ಪ್ರೀತಿ. ಅವರಿಗೆ ಮಕ್ಕಳೆಂದರೆ ತುಂಬ ಪ್ರೀತಿ. ಗ ಮಕ್ಕಳಿಗೆ ಗೌರವವನ್ನು ನೀಡುತ್ತಿದ್ದರು ಹಾಗೂ ಮಕ್ಕಳೊಂದಿಗೆ ಸಮಯ ಕಳೆಯುತ್ತಿದ್ದರು. ತಮ್ಮ ಮಗಳಾದ ಇಂದಿರಾ ಗಾಂಧಿಯನ್ನು ತುಂಬ ಪ್ರೀತಿಸುತ್ತಿದ್ದರು. ತಮ್ಮ ಮೊಮ್ಮಕ್ಕಳಾದ ರಾಜೀವ್, ಸಂಜಯ್ ಕಂಡ್ರೆ ತುಂಬ ಪ್ರೀತಿಸುತ್ತಿದ್ದರು. ಆಗ ಪ್ರಜೆಗಳಿಗೆ ಹಸಿವು ಅಂಧಕಾರ ನೀಗಿಸಲು ನಾನು ಯಾವುದೇ ಧರ್ಮವನ್ನು ನಾನು ಇಷ್ಟಪಡುವುದಿಲ್ಲ ಎಂದು ಹೇಳಿದರು ನೆಹರು. ಮಕ್ಕಳು ದೇವರ ಸಮಾನ, ಯಾವುದೇ ಕಲ್ಮಶ ಇಲ್ಲದ ಸ್ವಚ್ಛ ಹೃದಯದ ಮುದ್ದು ಮಕ್ಕಳು ಎಂದು ಹೇಳಿದರು ನೆಹರು. ದೊಡ್ಡವರು ನನಗೆ ದೊಡ್ಡವರಿಗೋಸ್ಕರ ಸಮಯ ಇಲ್ಲಬಹುದು, ಆದರೆ ಮಕ್ಕಳಿಗಾಗಿ ನನ್ನಲ್ಲಿ ಸಾಕಷ್ಟು ಸಮಯವಿದೆ ಹೇಳಿದರು ನೆಹರು. ಮಾತು ಮಾತನಾಡುವ ಬೆಲೆ ಆಡುವ ತನಕ, ಹೂವಿನ ಬೆಲೆ ಬಾಡುವ ತನಕ, ಚಾಚಾ ನೆಹರು ಅವರ ಕೊಡುಗೆ ಕೊನೆಯ ತನಕ ಎನ್.
ಭಾರತ ದೇಶವು ಈಗ ಮೊದಲಿಗಿಂತ ತುಂಬ ಅಭಿವೃದ್ಧಿ ಹೊಂದಿದೆ. ನನಗೆ ಹೇಳಲು ತುಂಬ ಸಂತೋಷವಾಗುತ್ತಿದೆ. ಮೇ ಇಪ್ಪತ್ತೇಳು ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಂದು ಮರಣ ಹೊಂದಿದರು. ಇಷ್ಟು ಹೇಳುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ಜೈ ಕನ್ನಡಾಂಬೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರಗಳು. ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಕೋಲ್ಹಾರ್. ನನ್ನ ಹೆಸರು ನೇಹಾ ರಾಜು ಧನ್ನನವರ್. ನಾನು ಐದನೇ ತರಗತಿನಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ರಾಣಿ ಅಬ್ಬಕ್ಕ ದೇವಿ. ಸಾಕು ನಿಲ್ಲಿಸು ವೈಸರಾಯ್. ಏನು, ಈ ಉಳ್ಳಾಲಕ್ಕೆ ನಿಮ್ಮ ನಾಯಕ ಆಕ್ರಮಣ ಮಾಡುವನು? ಓಹೋ, ನಾವೇನು ಹೇಡಿಗಳಲ್ಲ. ಶೌರ್ಯದಿಂದ ಹೋರಾಡುವ ರಣಸಿಂಹಿಣಿ ರಾಣಿ ಅಬ್ಬಕ್ಕ ದೇವಿ. ಈ ಪೋರ್ಚುಗೀಸರ ರುಂಡವನ್ನು ಚಂಡಾಡಿ ಆದುರ ನರಕರಳನ್ನು ಬಗೆದು ಮಾಲೆಯನ್ನಾಗಿ ಧರಿಸುವೆ. ಕನ್ನಡ ತಾಯಿಯ ವೀರ ಕಟಾರೆಯು ಈ ಪೋರ್ಚುಗೀಸರ ನೆತ್ತರದಿಂದ ಹೋಗುವ ರಣದೇವತೆಗೆ ಅಭಿಷೇಕ ಮಾಡುವೆ. ಕನ್ನಡ ತಾಯಿಯ ಮೇಲೆ ಆಣೆ, ಇದುವೇ ನನ್ನ ಪ್ರತಿಜ್ಞೆ. ಜೈ ಸೋಮನಾಥ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸೃಷ್ಟಿ ರಾಘವೇಂದ್ರ ಬಡಿಗೇರ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹೆಣ್ಣು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆ ಕೊಲ್ಹಾರ್. ನಾನು ಪಾತ್ರವಹಿಸಿದ ಹೆಸರು ಕಿತ್ತೂರು ರಾಣಿ ಚೆನ್ನಮ್ಮ. ಕಪ್ಪ ಕೊಡಬೇಕೆ ಕಪ್ಪ? ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಉಣ್ತೀರೇ ಬಿಂತೀರೇ? ನಿಮಗೇಕೆ ಕೊಡಬೇಕು ಕಪ್ಪ? ಕಪ್ಪ ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿ ಕೊಡಬೇಕೆ? ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನನ್ನ ಅಣ್ಣ ತಮ್ಮಂದಿರೇ, ದಯಾದಿಗಳೇ ಹಾಗೂ ಅಕ್ಕ ತಮ್ಮಂದಿರೇ? ನಿಮಗೇಕೆ ಕೊಡಬೇಕು ಕಪ್ಪ?
ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರಗಳು. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನನ್ನ ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ ಹಾಗೂ ನನ್ನ ಪ್ರೀತಿಯ ಸ್ನೇಹಿತರೇ, ನನ್ನ ಹೆಸರು ಹೇಮಂತ್ ವಿ ಕೊಟ್ಟಗಿ. ನಾನು K K G M P S ಆಂಗ್ಲ ಮಾಧ್ಯಮ ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಸ್ಫೂರ್ತಿ ಸ್ವಾಮಿ ವಿವೇಕಾನಂದವರದು. ಸಾಧನೆ ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲದೆ ಬದುಕಿದರೆ ಬದುಕು ಬದುಕಿಗೆ ಅವಮಾನ. ಸಾಧನೆ ಮಾಡಲು ಹೊರಟವನಿಗೆ ಬೆಕ್ಕುಗಳಿಗಿಂತ ಹೆಚ್ಚು ಜನಗಳೇ ಅಡ್ಡ ಬರುತ್ತಾರೆ ಜನಗಳೇ ಅಡ್ಡ ಬರುತ್ತಾರೆ. ಏಳಿ ಎದ್ದೇಳಿ, ನಿಮ್ಮ ಗುರಿ ಮುಟ್ಟೋ ತನಕ ನಿಲ್ಲದಿರಿ. ಏಳಿ ಎದ್ದೇಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸಂಜನಾ ಚಂದ್ರಶೇಖರ್ ಪತಂಗಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆ, ಕೊಲ್ಹಾರ್. ನಾನು ಅಭಿನಯಿಸುತ್ತಿರುವ ಪಾತ್ರದ ಹೆಸರು ಬೆಳವಡಿ ಮಲ್ಲಮ್ಮ. ನಾನು ಬೆಳವಡಿ ಮಲ್ಲಮ್ಮ, ಸ್ವಾತಂತ್ರ್ಯ ಸಂಗ್ರಾಮದ ಬೆಳ್ಳಿ ಚುಕ್ಕಿ, ವೀರವನಿತೆ, ಬೆಳಗಾವಿ ಜಿಲ್ಲೆ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲದ ಬೆಳವಡಿ ಕೋಟೆಯ ನಾಯಕಿ. ಛತ್ರಪತಿ ಶಿವಾಜಿ ಮಹಾರಾಜರು ಮರಾಠ ದೊರೆಯಾಗಿ ದಕ್ಷಿಣ ದಂಡಯಾತ್ರೆಗೆ ಬಸಿಂಹ ಸೇನೆಗೆ ವೀರಕಾಳಿಯಾಗಿ ಹೋರಾಡಲು ಬನ್ನಿ ಬನ್ನಿ ಸೈನಿಕರೇ, ಬನ್ನಿ ಬನ್ನಿ ಸೈನಿಕರೇ, ನಾಡ ರಕ್ಷಣೆಗೆ ನಾಡ ರಕ್ಷಣೆಗೆ ಕಾದಾಡೋಣ. ಶಿವಾಜಿ ಮಹಾರಾಜ್, ನಿನ್ನ ನಿನ್ನ ಸೇನೆಯು ನನ್ನ ಕೈವಶವಾಗಿದೆ. ಇನ್ನು ಮುಂದೆ ಕನ್ನಡ ನಾಡಿನ ಏಳ್ಗೆಗಾಗಿ ಕೈ ಜೋಡಿಸೋಣ. ಶಿವಾಜಿ, ನಿನ್ನ ಶು ನಿನಗೆ ಶುಭವಾಗಲಿ. ಕನ್ನಡಮ್ಮನ ಕೀರ್ತಿ ಬೆಳಗುವ ನಾಯಕನಾಗು. ಕನ್ನಡ ಕನ್ನಡ ನಾಡು ನಮ್ಮ ಉಸಿರು, ನಮ್ಮ ಬದುಕು ಕನ್ನಡ ನಾಡು. ಈ ಕನ್ನಡ ನಾಡು, ಈ ಸಾಮ್ರಾಜ್ಯ ಕಾಯುವ ಹೊಣೆ ನನ್ನದು. ಕನ್ನಡಕ್ಕೆ ಮಾತೆಯ ಮಡಿಲಲ್ಲಿ ಜನಿಸಿ ಈ ಮಡಿ ಮಡಿಲಿಗಾಗಿಯೇ ಮಡಿವೆ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಮರ್ ಸಾಲಲ್ಲಿ, ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಕೊಲ್ಹಾರ್. ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಮುಚ್ಚು ಬಾಯ್! ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರಿಕೆ ಸಖ್ಯನ ನಿಮಗ? ಇಲ್ಲಿ ಕಟ್ಟಡ ಮಾಡಕ್ ಅಧಿಕಾರ ಇರೋದು ನಮಗ, ನಿಮಗಲ್ಲ. ಹೆಡ್ಡಾಕ್ರೆ ಕನ್ನಡಿಗರ ಮಾನ ಅಭಿಮಾನ ನಿಮ್ಮಂತ ಕಂತ್ರಿ ಕಚ್ಚಿ ನಾಯಿಗಳಿಗೇನ್ ಗೊತ್ತೈತಿ? ಇದು ಕೆಚ್ಚದೆ ಕಲೆಗಳ ಬೀಡೈತಿ, ಅಂಜಿಕೆ ಅಂಬರಿಯ ನಾಡೈತಿ. ಇಂಥ ನಾಡಾಗ ನೀ ಜೀವದ ಭಯ ತೋರ್ಸಕತ್ತಿ. ನಿಮ್ಗ ಬದುಕು ಆಸೆ ಇಲ್ಲ, ನಮಗೂ ಉಳಿಸುವ ಆಸೆ ಇಲ್ಲ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಧನ್ಯವಾದ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಪ್ರಧಾನ್ ಬುದ್ದಾರ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಸಂಗೊಳ್ಳಿ ರಾಯಣ್ಣ. ಏ ಪಿರಂಗಿ, ಮುಚ್ಚು ಬಾಯಿ. ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎದುರು ಮಾತಾಡುವಷ್ಟು ಸೊಕ್ಕೇ ನಿನಗೆ? ಕರ್ನಾಟಕ ಮಾನಾಭಿಮಾನ ನಿನ್ನಂಥ ಕಜ್ಜಿ ನಾಯಿಗಳಿಗೇನು ಗೊತ್ತೈತಿ? ಇದು ಕೆಚ್ಚೆದೆಯ ನಾ ಕೆಚ್ಚೆದೆಯ ಕಳ್ಳಿಗಳ ನಾಡೈತಿ, ಅಂಜಿಗೆದರದ ಬೀಡೈತಿ, ಕಿತ್ತೂರು ದೇಶಾಭಿಮಾನಿಗಳ ಗೂಡೈತಿ. ಇಂಥ ನಾಡ್ಗ ನೀ ಜೀವ ಭಯ ತೋರಿಸ್ತಿ. ನಿಮ್ಮೆಲ್ಲರಿಗೂ ಬದುಕೋ ಆಸೆ ಇದ್ದಂಗಿಲ್ಲ, ನಿಮ್ಮೆಲ್ಲರನ್ನು ಉಳಿಸೋ ಆಸೆ ನನಗೂ ಇಲ್ಲ. ಜೈ ಕನ್ನಡಾಂಬೆ, ಜೈ ಕನ್ನಡಾಂಬೆ. ಧನ್ಯವಾದಗಳು.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಸಾತ್ವಿಕ್ ರವಿ ಕುಲಕರ್ಣಿ. ನನ್ನ ಸ್ವಂತ ಊರು ಕಲಕೇರಿ. ನಾನು ಅಭಿನಯಿಸುತ್ತಿರುವ ಪಾತ್ರ ಸಂಗೊಳ್ಳಿ ರಾಯಣ್ಣ. ಮುಚ್ಚುಬಾಯ್! ತಾಯಿಯ ಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡಷ್ಟು ಸೊಕ್ಕೇನು ನಿನಗ? ಎಷ್ಟಾಕ್ರೆ ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಜ್ಜಿನಾಗೆಲ್ಲಿ ಗೊತ್ತೈತೆ? ಇಲ್ಲಿ ಕಟ್ಟಡ ಮಾಡೋ ಅಧಿಕಾರ ಇರೋದು ನಮಗ, ನಿಮಗಲ್ಲ. ಕಿತ್ತೂರು ಸಂಕಲ್ಪ ತೊಟ್ಟಿರುವ ಗಂಡೆದರ ಗಂಡು ಭೂಮಿ ನಮ್ದು. ಇಂಥ ನಾಡ್ಗ ನೀ ಜೀವ ಭಯ ತೋರ್ಸಕ್ ಬರ್ತಿ? ಫಿರಂಗಿ ಅವರ ಎದೆ ಗುಂಡಿಗೆ ರಕ್ತ ಭೂಮಿಗೆ ಬಿದ್ದು ಸೋತಿವೇನು ಸುದ್ದಿ ಕೇಳೋಕ ಕನ್ನಡಿಗರ ಕಾದು ಕುಳಿತಾರ. ಆ ಕೆಂಪು ಕೋತಿ ರುಂಡ ರುಂಡವನ್ನು ಕತ್ತರಿಸೋಣ. ಆ ಈ ಈ ಭೂಮಿ ಸ್ವತಂತ್ರವಾಗಿಸೋಣ. ಕಿತ್ತೂರು ಸಂಸ್ಥಾನವು ಸ್ವತಂತ್ರವಾಗಲಿ. ಈ ಭಾರತ ಇದೇ ಭಾರತವನ್ನು ಬಿಟ್ಟು ಕಳಿಸೋಣ ಕೆಂಪು ಕೋತಿಗಳಿಗೆ. ಮಸಾಲೆ ಮಾಸ ಮಸಾಲ ಸಾಮಾನನ್ನು ಮಾರಿಕೊಂಡು ಬಂದಿದ್ದು ತಪ್ಪು. ಇಂಥದಕ್ಕೆ ಶಿಕ್ಷೆ ಕೊಡೋಣ ನಾವು. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಧನ್ಯವಾದಗಳು.